Friends, good afternoon. ಹೇಗಿದ್ದೀರೆಲ್ಲ? ನಾನು ಎಲ್ಲ ಕೆಲಸ ಮುಗಿಸಿ ಬಂದೆ ನಿಮ್ಮ ಹತ್ರ ಭೇಟಿಯಾಗಲು. ಮತ್ತು ಫ್ರೆಂಡ್ಸ್, ಹೇಗೆ ನಡೀತು ಎಲ್ಲರದು ಸಂಕ್ರಾಂತಿ ಹಬ್ಬ? ಚೆನ್ನಾಗೇ ನಡೆದಿರುತ್ತೆ ಅಲ್ವಾ? ಸೂಪರಾಗಿತ್ತು. ಕೆಲವು ಕಡೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಂ, ನಮ್ಮ ಬಾಸ್ ಕೆಮ್ತಾ ಇದ್ದಾರೆ. ಕೆಮ್ಮಿನ ಸಿರಪ್ ಹಾಕಿದ್ದೀನಿ. ಅಯ್ಯೋ, ಒಂದಲ್ಲ ಒಂದು ಆಗ್ತಿದೆ ಮಾರ್ರೆ. ಜ್ವರ ಬಿಡ್ತು, ಶೀತ ಬಿಡ್ತು, ಜ್ವರ ಶುರುವಾಯಿತು. ಜ್ವರ ಬಿಡ್ತು, ಮತ್ತು ಶೀತ ಶುರುವಾಗಿ ಕೆಮ್ಮು ಶುರುವಾಯ್ತು. ಏನೇನೋ. ಮತ್ತು ಫ್ರೆಂಡ್ಸ್, ಸಮಾಚಾರ ನಮ್ಮದೇನಿಲ್ಲ ನೋಡಿ. ಇವತ್ತು ಸ್ವಲ್ಪ ಹನ್ನೆರಡೂವರೆ ಒಳಗೆ ಎಲ್ಲ ಕೆಲಸ ಮುಗಿದಿದೆ. ಅದೇ ಒಂದು ಸಮಾಧಾನಕರವಾದ ವಿಷಯ. ಸ್ವಲ್ಪ ಕೂತ್ಕೊಳ್ತೀನಿ. ಓಡಾಡಿ ಓಡಾಡಿ ಕಾಲೆಲ್ಲ ನೋವು. ನಿನ್ನೆ ಅಂತೂ ಅವನ ಫೋಟೋ ತೆಗ್ಸೋಕೆ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಕುಣಿದು ಕುಣಿದು ಕಾಲೆಲ್ಲ ನೋವು. ದಪ್ಪ ಆಗಿದೇನು ಅನಿಸುತ್ತೆ. ಮುಖ ಎಲ್ಲ ಡುಮ್ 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 ಡುಮ್ಮ ಕಾಣ್ತಿದ್ದಾವಪ್ಪ ಅನಿಸುತ್ತೆ. ಎಲ್ಲ ಆಗಿದ್ದೀನಿ. ನಮ್ಮ ಮನೆಯವ್ರು ಹೇಳೋಕೆ ಶುರು ಮಾಡಿದ್ದಾರೆ, ಕುಂಬಳಕಾಯಿ ಥರ ಆಗಿ ಅಂತ. ಹೌದಾ ಫ್ರೆಂಡ್ಸ್, ನಾನು ದಪ್ಪ ಆಗಿದ್ದೀನಾ? ಯಾರಿಗಾರು ನಾನು ದಪ್ಪ ಅನಿಸಿದರೆ ಸ್ವಲ್ಪ ಕಮೆಂಟ್ ಮಾಡಿ, ದಪ್ಪ ಆಗಿದ್ದೀನಾ ಇಲ್ವಾ ಅಂತ. ಮತ್ತು ಫ್ರೆಂಡ್ಸ್, ಯಪ್ಪ ಕಾಲೆಲ್ಲ ನೋವ್ತಿದೆ, ಕಣ್ಣು ಮುಚ್ಚಿ ಬಂದಂಗೆ ಆಗ್ತಿದೆ, ಮಲಗೋಣ ಅನಿಸ್ತಿದೆ. ಈಗ ಮಲಗಿದ್ರೆ ರಾತ್ರಿ ಜಾಗರಣೆ ಮಾಡಬೇಕಾಗುತ್ತೆ. ಏನಿಲ್ಲ, ನನ್ನ ಮಗ ಎದ್ದು ಕೂತಿರ್ತಾನೆ, ಅವನ ಜೊತೆ ಕೂತ್ಕೊಂಡು ಆಟ ಆಡ್ತಿರ್ತೀನಿ. ಮತ್ತೇನೇನು. ನಿನ್ನೆ ಸಹ ರಾತ್ರಿ ಎಂಟು ಗಂಟೆ ಮಲಗಿ ಒಂಬತ್ತು ಕಾಲಿಗೆ ಎದ್ದಾನೆ, ಒಂಬತ್ತು ಒಂಬತ್ತುವರೆಗೆ. ನಾವು ಹತ್ತು ಗಂಟೆಗೆ ಮಲಗೋಣ ಅಂದರೆ ನಾವು ನನ್ನ ಮಗ ಮಲಗೋಕ್ಕೆ ರೆಡಿ ಇಲ್ಲ. ಅಯ್ಯಯ್ಯೋ, ಮುಗೀತಲ್ಲ ಕತೆ ಅಂತ ನಮಗೊಂಥರ ಸುಸ್ತಾಗೋಗಿತ್ತು ನಿನ್ನೆ. ಮಲಗಿದ್ರೆ ಹಾಸಿಗೆ ಹಿಡಿದ್ರೆ ಸಾಕಾಗಿತ್ತು. ಅವ್ನು ರಾತ್ರಿ ಇಡೀ ಸರಿ ಮಲಗೇ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಏನಾಗ್ತಿತ್ತಂತಲೇ ಗೊತ್ತಾಗಿಲ್ಲ. ಅದ್ರ ಮಧ್ಯದಲ್ಲಿ ಕಾಲು ಬೇರೆ ಗಾಯ ಮಾಡ್ಕೊಂಡಾಗ ಒಂಚೂರು ಹಿಂಗೆ ಟಚ್ ಮಾಡೋಕ್ಕೂ ಬಿಡ್ತಾಯಿಲ್ಲ ಆ ಕಾಲನ್ನ. ಅವನು ಅದನ್ನು ನೋಡ್ತಾನೂ ಇಲ್ಲ ಗಾಯನ. ನನಗೆ ಏನಾಗ್ತಿದೆ ಗೊತ್ತಿಲ್ಲ. ಅದನ್ನು ನೋಡಿದ್ರೆ ಬಾ ಹೆದರ್ಕೊಳ್ತಿದ್ದಾನೆ ಎಂಥದ. ಸರಿ ಫ್ರೆಂಡ್ಸ್, ಬಾಯ್. ಎರಡು ದಿನ ಆಯ್ತು ಬಿಗ್ ಬಾಸ್ ನೋಡಿಲ್ಲ. ಈಗ ಈಗ ಫೈನಲ್ ಸ್ಟೇಜಲ್ಲಿ ನೋಡಲೇಬೇಕಲ್ವ. ಎರಡೇ ವಾರ ಇರೋದು, ಈ ವಾರ ಮುಗೀತು, ಮುಂದಿನ ವಾರ ಅಷ್ಟೇ. ಓಕೆ, ನೋಡ್ಕೊ ಬರ್ತೀನಿ. ಬಾಯ್ ಬಾಯ್. ನನ್ನ ಮಗ ನಿದ್ದೆ ಮಾಡಿ ಎದ್ದಾಯಿತು. ಬಿಗ್ ಬಾಸ್ ಒಂದು ಅರ್ಧ ಗಂಟೆನೂ ನೋಡಿರಲಿಲ್ಲ, ಆವಾಗಲೇ ಎದ್ದ. ಎಲ್ಲಿಂದ ನೋಡಲಿ ನೋಡಿ, ಅಲ್ಲಿ ನಿಂತ್ಕೊಂಡೇನೋ ನೋಡ್ತಿದ್ದಾನೆ. ಪಕ್ಕದ ಬಿಲ್ಡಿಂಗಲ್ಲಿ ಕಸ ಗುಡಿಸ್ತಿದ್ದಾರೆ, ಅದು ನೋಡ್ತಾ ಇದ್ದಾನೆ. ಸೌಂಡ್ ಬರ್ತಿದೆಯಲ್ಲ. ಏನು ನೋಡ್ತಿದ್ಯಾ ಮಗನೇ? ಹಾಂ, ಓ ಅಲ್ಲಿ ಅಣ್ಣ ಗುಡಿಸ್ತಿದ್ದಾನಾ?
ಈಗ ಅವನ ನೋಡುದು ಇಲ್ಲಿ ಎತ್ಕೊಂಡು ಇಯರ್ ಬಡ್ ತೆಗ್ದೆಲ್ಲ ಹಾಕ್ತಾರೆ ನೋಡಿ, ಇಲ್ಲೊಂದು ಈ ಮೂಲೆಯಲ್ಲೊಂದು. ಫೋನ್ ಹಾಕೊಳ್ಳೋ ಹಾಗೆ ಇಲ್ಲ, ಅದರಲ್ಲಿರೋ ಇಯರ್ ಕಸ್ಕೊಳ್ಳೋದು, ಅದರಲ್ಲಿರೋ ಇಯರ್ ಬಡ್ಸ್ ಕೀಳೋದು, ಅಲ್ಲಿ ಇಲ್ಲಿ ಹಾಕೋದು, ಬಾಯಿಗೆ ಹಾಕೋದು, ಬರೀ ಇದೇ ಥರ. ಗೊಬ್ಬುಡ್ಗ ಊಟ ಮಾಡಿಸ್ಬೇಕು, ಗುಡ್ಡದ ಕೆಲಸ ನಂಗೆ ಅದೇ. ಈಗ ಮಮ್ಮ ಮಾಡಿಸ್ದ ಮಗನೇ, ಮಮ್ಮ ನಂಗೆ ಗೊತ್ತಿಲ್ಲ, ಅದೇ ಕೆಲಸ ಹಾಕೋದು ತೆಗಿಯೋದು. ಊಟ ಮಾಡಿಸ್ಕೊ. ಶೀ ಈಗಷ್ಟು ತೊಳ್ಕೊಟ್ಟಿದ್ದೀನಿ, ಮತ್ತೆ ಮಣ್ಣಿಗೆ ಹಾಕೊಂಡು ಬಾಯಿಗೆ ಹಾಕ್ತದಾನೆ. ಅಯ್ಯೋ ದೇವಮಯ. ಗಯ, ಹಾಂ ಗಯನೇ ಮತ್ತದೀಗ. ಚಲೋ ಊಟ ಮಾಡಿಸ್ಕೊ ಬರ್ತೀನಿ. ಬಾಯ್ ಬಾಯ್ ಫ್ರೆಂಡ್ಸ್. ಬಟ್ಟೆ ಒಣಗಿಸ್ತಾ ಇದ್ದೆ, ಒಂದು ಸಣ್ಣ ಒಂದು ಮೂರು ವರ್ಷ ಬಟ್ಟೆ ಇತ್ತು, ಶೀತ ಆಗಿತ್ತಂತ ಇವನು ಹಿಡ್ಕೊಂಡಿದ್ದ, ಹೋಗ್ಲಿ ಆಟ ಆಡ್ತಿದ್ದಾನಲ್ದ ಬಿಟ್ಟೆ. ಎಲ್ಲಿ ಎಸ್ತ ಅಂತಾನೆ ಗೊತ್ತಿಲ್ಲ, ತೌದು ಎಲ್ಲ ಎಸ್ತು ಬಂದಿದೆ. ಕೇಳಿದ್ರೆ ಗುದ್ಲು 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 ಅಂದ್ರೆ ಏನೇನೋ ಹೇಳ್ತಿದ್ದಾನೆ, ಅಲ್ಲಿ ಹೊರಗಡೆನೇ ತೋರಿಸ್ತಿದ್ದಾನೆ ಅಂದರೆ ಹೊರಗಡೆ ಬಿಸಾಡಿದ್ದಾನೆ ಅಂತ. ಒಂದೆರಡೇನ್ರಿ ಇವನ್ ಕಾಟ. ಚು ಪಾತ್ರೆ ತೊಳಿಂದ ಅಂತ ತೊಳಿತಾ ಇದ್ದೆ ಊಟ ಆಗಿ. ಒಂದೂವರೆಗೆ ಊಟ ಶುರು ಮಾಡಿದೆ, ಎರಡು ಖಾಲಿ ಮುಗಿ ಮುಗಿಲಿಲ್ಲ, ನಾನೇ ಮುಗಿಸ್ದೆ. ಹಂಗಾಗ್ಲಿಲ್ಲಪ್ಪ, ಎಂಥ ಊಟ ಮಾಡಿಸೋ, ಒಂದು ಮುಕ್ಕಾಲು ತಗ ಲಾಸ್ಟಿಗೆ ಒಂದು ಹೊಡೆತನೂ ಬಿತ್ತು. ಮುಕ್ಕಾಲು ಗಂಟೆ ಪೇಷನ್ಸಿಂದ ಊಟ ಮಾಡಿಸಿ ಏನು ಪ್ರಯೋಜನ, ಎರಡು ಸೆಕೆಂಡಲ್ಲಿ ಹೊಡೆದ ತಿಂದ. ನನ್ನ ಪೇಷನ್ಸ್ ಲೆವೆಲೇ ಕಳೆದೋಗ್ಬಿಡ್ತು ಅವಾಗ. ಹ್ಞೂ ಎಲ್ಲಿಗೆ ದುಡ್ಡು ಕರ್ಕೋತದಾನೆ, ಎಲ್ಲಿ ಫ್ರಿಜ್ ಹತ್ರ. ಅವನು ಸ್ವೀಟ್ ತಿಂದನ, ಅದಕ್ಕೆ ಮಾಡದೆ ಸ್ವೀಟ್ ಎಲ್ಲ ಹಿಡೀತದೆ, ಅನ್ನ ಮಾತ್ರ ಹಿಡಿತಾ ಇಲ್ಲ. ಏನಾಯ್ತಲ್ಲಿ? ಏನುಂಟು ಏನುಂಟು ಅದ್ರೊಳಗೆ? ಹಾಂ, ಊಟ ಮಾಡೋಕ್ಕಾಗಲ್ಲ ನಿಂಗೆ, ಊಟ ಮಾಡೋಕ್ಕಾಗಲ್ಲ ನಿಂಗೆ. ಏನಾಯ್ತು ಅದ್ರೊಳಗೆ? ಏನೂ ಇಲ್ಲ ಇದೆ ಅನ್ಕೊಂಡಿದ್ದೆ. ಎಲ್ಲೋಡಿ ಇಲ್ಲಿ ಇಲ್ಲಿ ತಂದು ಹಾಕೇನೆ, ಕೈ ತೋರಿಸಿದ ಮಾತ್ರ ಕೆಳಗಡೆ ಇಲ್ಲಿ ಬೆಡ್ ಮೇಲೆ ತಂದು ಹಾಕಿಟ್ಟಿದ್ದ. ಏಯ್ ಯಾರು ತಂದು ಹಾಕಿದ್ದು? ನೀನಾ? ತೊಳೆದಾಕು, ನಂಗೇನು ನಂಗೆ ಗೊತ್ತಿಲ್ಲ, ತೊಳೆದಾಕು. ಹ್ಞೂ ಹ್ಞೂ ಬಿ ಬಿ. ನನ್ನ ಮಗ ಮಲಗಿದ್ದ, ಇವು ಬಂದು ಡೋರ್ ಬರ್ದು ಹೊಡೆದು ಕೆತ್ತು ಕೂತ್ಕೊಂಡ ನೋಡಿ. ಬೇರೆ ಟೈಮಲ್ಲೆಲ್ಲ ಅಳ್ತಾ ಹೇಳ್ತಿದ್ದೆ, ಈಗ ಅವ್ರು ಬಂದಿದೆ ತಡ. ಆಪೆ ಕಾವಲೆ ಹಿಡ್ಕೊ ಕೂತಾನೆ. ಏ ಮುಡಿ ಹ್ಞೂ ಇದರಾಗೆ ಬೈ.
बुंदी है जी आके बैठ।
ಹಾಂ, ಹೋಗ್ ಮಗನೇ, ಅಲ್ಲಿ ಕುತ್ಕೋಬೇಕಂತ ನೋಡು, ಕುತ್ಕೋ ಹೋಗು. ಅವಳು ಇನ್ನೊಂದು ಚೇರ್ ತೋರಿಸ್ತಿದ್ದಾಳೆ. ಇಲ್ಲಿ ಕುತ್ಕೋ ಹೋಗು, ಇಲ್ಲಿ ಕುತ್ಕೋ.
वो ले के जाएगा।
ಹಾಂ, ಸಾತ್ ಮೇಲೆ ಹಾಕಿದ್ರೆ ತಗೊಂಡೇ ಹೋಗೋಣ ಮಗನೇ ಅದನ್ನ. ಎಲ್ಲಿ ಅವಳು ತಗೊಳ್ತಾಳಂತ. ಅರೆ ಅರೆ, ಕ್ಯಾ ಚಲ್ ರಹಾ ಹೈ ದೋನೋ ಕಾ? ಏ ಖೇಲೋ, ಏಯ್ ಬಾಲ್ ಐತಲ್ಲ ತಗೋ ಹೋಗು, ಆಡು ಆಡಿ ಇಬ್ರು. ಹಾಂ ಚಲೋ ಮುಡಿ, ಚಲ್ ಉಟ್ ಉಟ್ ಖೇಲೋ. ಹಾಂ ಹಾಂ खेले लो मुड़ी, बैठ ले लो, खेलो. ए ये देखो, ये नहीं देता है दोनों.
अरे इसका है तो कह के दियो, ये बतिया है ना।
एक दे दो, एक दे दो. ಕೊಡ, ಒಂದು ಕೊಡ, ಕೊಡು, ಬ್ಯಾಟ್ ಕೊಡು. ಮನೆಯಿಂದ ಹೋಗ್ತಾಳೆ. ಚಲೋ ಅಮ್ಮಡಿ, ಅಪ್ ಗರ್ಜ ಗರ್ಜ ಹೋಗು ಹೋಗು, ಟಾಟಾ ಹೋಗಿ ನೀನು ಹೋಗಮ್ಮಡಿ, ಮನೆಗೆ ಹೋಗು. ಅವಳು ಮನೆಗೆ ಹೋಗ್ತಾಳಂತೆ, ಟಾಟಾ ಹೋಗ್ತಾಳಂತ ಅಮ್ಮಡಿ, ಬಿಟ್ಟು ಹೋಗ್ತಾಳೆ ನಿನ್ನ. ಕೊಡು ಮರೆ ಒಂದು ತಾ. ಐ ಏಲೇಲು, ಹಾಂ ಏಲೇಲು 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 ಮಮ್ಮಿ. ಹಾಂ ಏಲೇಲು. ಹಾಂ ಏಯ್ ಬಾರ ಈ ಕಡೆ, ಎಲ್ಲ ಬೇಕು, ಎರಡೂ ಬೇಕು ಇರೋದೆ. ಈಗ ಎಷ್ಟು ಹಿಂಸೆ ಮಾಡ್ತ ಬಿಡ.
खाली चिल्लाती है,
ಎಲ್ಲಿಗೆ ಬರ್ಬೇಕು ಅವಳು?
खाली चिल्ला रही है। हंसा था, देखा कैसा हंसता है।
ಸ್ಕೂಲ್ಸ್ ಮೇ ಬೆಡ್ ಮೇ ಮಾಡ್ತಿದ್ದಾರೆ.
जैसे बंदरवा है ये किया ना।
ಹಾಂ ಅದು ಏ ಹೊಡಿಬೇಡ ಅವಳಿಗೆ. ಇಬ್ಬರು ಸೇರ್ಕೊಂಡು ಪೂಜೆ ಮಾಡೋದು ನೋಡಿ ಇಲ್ಲಿ. ಎದುರುಗಡೆ ಮನೆಗೂ ನಮ್ಮ ಮನೆಗೂ ಸೇರಿಸಿ ಸೇರಿಸಿ ಪೂಜೆ. ಬೆಳಗ್ಗೆ ಬೆಳಗ್ತಾರೆ ಅಂತದ್ನ ಬೆಂಕಿ ಕಡ್ನೀರ. ಅಜಾವ್ ಅಜಾವ್ ಇವಳು ಕರೆಯೋದು ನೋಡಿ, ಬಾ ಬಾ ಅಂತ. ಹಾಂ ಮಾಡಿ ಮಾಡಿ ಬೇಗ ಬೇಗ. ಜೈ. ಏ ಕಬೂತರ್ ಕಬೂತರ್ ಬಾ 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 ಈ ಕಡೆ. ಜೈ ಅಲ್ಲಿ ಕತ್ಲೆ ಮಗನೇ, ಇಲ್ಲಿ ಬಾ. ಫ್ರೆಂಡ್ಸ್, ಏನು ಗೊತ್ತಾ, ಆ ಮಗು ಅಜ್ಜಿ ಬಂದಿತ್ತಲ್ಲ, ಅವ್ರು ಹೊರ್ಟ್ ಹೋದ್ರು ಅಂತ ಅಜ್ಜಿ ಹತ್ರ ಎತ್ಕೊಳ್ಳೋಕೆ ಕೇಳಿ ಬಿಟ್ಟು ಹೋದ್ರು ಅಂತ ಒಂದು ಅತ್ತ ಅಂದರೆ ದೇವರೇ, ಇಡೀ ಬಿಲ್ಡಿಂಗಿಗೆ ಕೇಳಷ್ಟು. ಅವ್ರು ಎಷ್ಟು ಮಗುನ ಎತ್ಕೊಂತಾರೆ, ಅವ್ರ ಮಗುನ ಎತ್ಕೊಂಡಾನೆ ಹೊರಟಿದ್ದಾರೆ, ಇವನು ಎತ್ಕೊಂತಾರೆ. ಇವ್ರು ಹೆಂಗೋ ಲಿಫ್ಟ್ ತನಕ ಬಿಟ್ಟು ಬರೋಣ, ಅಲ್ಲಿಂದ ಬರೋಕ್ಕೂ ರೆಡಿ ಇಲ್ಲ. ಮತ್ತೆ ಮನೆಗೆ ಬಂದು ಬೀಗ ತಗೊಂಡು ನಾನು ಹೋಗಿ ಸ್ವಲ್ಪ ಹೊತ್ತು ಒಂದು ವಾಕ್ ಮಾಡಿಸ್ಕೊಂಡು ಬಂದಿದ್ದು ಕೆಳಗಡೆ ಹೋಗಿ. ಅಲ್ಲೊಂದು ಸ್ವಲ್ಪ ಹೆಗ್ಣಗಳಿದ್ವಾ ತೋರಿಸ್ಕೊಂತ ಹೆಂಗೋ ಟೈಮ್ ಪಾಸ್ ಮಾಡಿ ಕರ್ಕೊಬಂದೆ. ಒಳಗೆ ನಿಲ್ಲಿಸ್ಬೇಕಿತ್ತು. ಆ ಅಜ್ಜಿ ಬಂದಾಗ ಯಾವಾಗಲೂ ಹಿಂಗೆ ಮಾಡ್ತಾನೆ, ಅಜ್ಜಿ ಎತ್ಕ ಅಂತ ಕುತ್ಕೊಬಿಡೋದು. ಪಾ ಅವ್ರು ಎಷ್ಟು ಎತ್ಕೊತಾರೆ, ಒಂದು ಮಗು ಎತ್ಕೊಬೋದು. ನಾನು ಆ ಮಗು ಬರೋಕ್ಕೆ ರೆಡಿ ಇರಲ್ಲ, ಈಗ ಮನೆಗೆ ಹೋಗ್ತಿರುತ್ತಾ, ಹೆಂಗೆ ಕರ್ಕೊಳ್ಳಿ ನಾ? ಅದನ್ನೇ ಹೇಳೋಣ ಅಂತ ಬಂದೆ. ಕಾಫಿ ಕುಡ್ದಿಲ್ಲ ಬೆಳಿಗ್ಗೆಯಿಂದ, ಮಧ್ಯಾಹ್ನದಿಂದ ಈಗ ಕುಡಿತಾ ಇದ್ದೀನಿ. ಗಂಟೆಗೆ ಏಳುವರೆನೇನು. ಓಕೆ ಬಾಯ್, ಯಾಕೋ ಕಿರಿಕಿರಿ ಬರ್ತಾನೆ.